ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, C H G K ಚಾನಲ್ಗೆ ಸ್ವಾಗತ. ನಿಮಗೆ ನಾನು ಮಾಡುವ ವಿಡಿಯೋಗಳು ಇಷ್ಟವಾಗುತ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಈಜಿಪ್ಟ್ ಯಾವ ಎರಡು ಖಂಡಗಳನ್ನು ಸಂಪರ್ಕಿಸುತ್ತದೆ? ಆಪ್ಷನ್ ಎ ಏಷ್ಯಾ ಮತ್ತು ಆಫ್ರಿಕಾ, ಆಪ್ಷನ್ ಬಿ ಏಷ್ಯಾ ಮತ್ತು ಯುರೋಪ್, ಆಪ್ಷನ್ ಸಿ ಏಷ್ಯಾ ಮತ್ತು ಆಸ್ಟ್ರೇಲಿಯಾ, ಆಪ್ಷನ್ ಡಿ ದಕ್ಷಿಣ ಅಮೆರಿಕ ಮತ್ತು ಉತ್ತರ ಅಮೆರಿಕ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಏಷ್ಯಾ ಮತ್ತು ಆಫ್ರಿಕಾ. ಈಜಿಪ್ಟ್ ಏಷ್ಯಾ ಮತ್ತು ಆಫ್ರಿಕಾ ಎರಡೂ ಖಂಡಗಳನ್ನು ಸಂಪರ್ಕಿಸುತ್ತದೆ. ಪ್ರಶ್ನೆ ಸಂಖ್ಯೆ ಎರಡು. ಎಂಗಾಡಿನ್ ವ್ಯಾಲಿ ಯಾವ ದೇಶದಲ್ಲಿ ಇದೆ? Option A Egypt, option B Turkey, option C Portugal, option D Switzerland. ಈ ಪ್ರಶ್ನೆಯ ಸರಿಯಾದ ಉತ್ತರ option D Switzerland. Engadin Valley Switzerland ದೇಶದಲ್ಲಿ ಇದೆ. ಪ್ರಶ್ನೆ ಸಂಖ್ಯೆ ಮೂರು. ಪಿಕೋ ಐಲ್ಯಾಂಡ್ ಯಾವ ದೇಶದಲ್ಲಿ ಇದೆ? Option A Egypt, option B Turkey, option C Portugal, option D Switzerland. ಈ ಪ್ರಶ್ನೆಯ ಸರಿಯಾದ ಉತ್ತರ option C Portugal. Pico Island Portugal ದೇಶದಲ್ಲಿ ಇದೆ. ಪ್ರಶ್ನೆ ಸಂಖ್ಯೆ ನಾಲ್ಕು. World Wide Fund for Nature W W ಎಫ್ನ ಪ್ರಧಾನ ಕಚೇರಿಗಳು ಎಲ್ಲಿವೆ? Option A Canada, option U S A, option C Germany, option D Switzerland. ಈ ಪ್ರಶ್ನೆಯ ಸರಿಯಾದ ಉತ್ತರ option D Switzerland. World Wide for Nature W W ಎಫ್ನ ಪ್ರಧಾನ ಕಚೇರಿ ಸ್ವಿಟ್ಜರ್ಲೆಂಡ್ ದೇಶದಲ್ಲಿ ಇದೆ. ಪ್ರಶ್ನೆ ಸಂಖ್ಯೆ ಐದು. ಹತ್ತಿಯನ್ನು ಅತಿ ಹೆಚ್ಚು ಉತ್ಪಾದಿಸುವ ದೇಶ ಯಾವುದು? Option A Bharat, option B Pakistan, option C Brazil, option D China. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಚೀನಾ. ಹತ್ತಿಯನ್ನು ಅತಿ ಹೆಚ್ಚು ಉತ್ಪಾದಿಸುವ ದೇಶ ಚೀನಾ ದೇಶ ಆಗಿದೆ. ಪ್ರಶ್ನೆ ಸಂಖ್ಯೆ ಆರು. ಯಾವ ನಗರವನ್ನು ಕಾಲುವೆಗಳ ನಗರ ಎಂದು ಕರೆಯುತ್ತಾರೆ? Option A Amsterdam, option B Rome, option C Venice, option D Athens.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ವೆನಿಸ್. ವೆನಿಸ್ ನಗರವನ್ನು ಕಾಲುವೆಗಳ ನಗರ ಎಂದು ಕರೆಯಲಾಗುತ್ತದೆ. ಪ್ರಶ್ನೆ ಸಂಖ್ಯೆ ಏಳು. ವ್ಯಾಟನ್ನು ಪರಿಚಯಿಸಿದ ಮೊದಲ ದೇಶ ಯಾವುದು? Option A England, option B France, option C U S A, option D Japan. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಫ್ರಾನ್ಸ್. ವ್ಯಾಟನ್ನು ಮೊದಲು ಪರಿಚಯಿಸಿದ ದೇಶ ಫ್ರಾನ್ಸ್ ದೇಶ ಆಗಿದೆ. ಪ್ರಶ್ನೆ ಸಂಖ್ಯೆ ಎಂಟು. ಡಿಯಾಗೋ ಗಾರ್ಸಿಯಾ ಯಾವ ಸಾಗರದಲ್ಲಿರುವ ದ್ವೀಪವಾಗಿದೆ? Option A Pacific, option B Atlantic, option C Hindu Mahasagara, option D Arctic. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಹಿಂದೂ ಮಹಾಸಾಗರ. ಡಿಯಾಗೋ ಗಾರ್ಸಿಯಾ ಹಿಂದೂ ಮಹಾಸಾಗರದಲ್ಲಿರುವ ದ್ವೀಪವಾಗಿದೆ. ಪ್ರಶ್ನೆ ಸಂಖ್ಯೆ ಒಂಬತ್ತು. ಪ್ರಪಂಚದಲ್ಲಿ ಅತಿ ಹೆಚ್ಚು ಲವಣಯುಕ್ತ ಜಲಮೂಲ ಯಾವುದು? ಆಪ್ಷನ್ ಎ ಉರ್ಮಿಯಾ ಸರೋವರ, ಆಪ್ಷನ್ ಬಿ ಗೋಟಲೆ ಕೊಳ, ಆಪ್ಷನ್ ಸಿ ಅಸ್ಸಾಲ್ ಸರೋವರ, option D Don Juan pond. ಈ ಪ್ರಶ್ನೆಯ ಸರಿಯಾದ ಉತ್ತರ option D Don Juan pond. ಪ್ರಪಂಚದಲ್ಲಿ ಅತಿ ಹೆಚ್ಚು ಲವಣಯುಕ್ತ ಜಲಮೂಲ ಹೊಂದಿರುವ ಸರೋವರ ಡಾನ್ ಜುವಾನ್ ಸರೋವರ ಆಗಿದೆ. ಪ್ರಶ್ನೆ ಸಂಖ್ಯೆ ಹತ್ತು. ವಾರ್ಸಾ ಯಾವ ದೇಶದ ರಾಜಧಾನಿಯಾಗಿದೆ? Option A Czech Republic, option B Poland, option C Lithuania, option D Ukraine. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಪೋಲೆಂಡ್. ವಾರ್ಸಾ ಪೋಲೆಂಡ್ ದೇಶದ ರಾಜಧಾನಿಯಾಗಿದೆ. ಪ್ರಶ್ನೆ ಸಂಖ್ಯೆ ಹನ್ನೊಂದು. ಯುನೈಟೆಡ್ ನೇಷನ್ ಜನರಲ್ ಅಸೆಂಬ್ಲಿ ನಿಯಮಿತವಾಗಿ ಎಷ್ಟು ದಿನಕ್ಕೆ ಒಮ್ಮೆ ಸಭೆ ಸೇರುತ್ತದೆ? ಆಪ್ಷನ್ ಎ ಆರು ತಿಂಗಳ ನಂತರ, ಆಪ್ಷನ್ ಬಿ ವರ್ಷಕ್ಕೊಮ್ಮೆ, ಆಪ್ಷನ್ ಸಿ ಎರಡು ವರ್ಷಗಳಲ್ಲಿ ಒಮ್ಮೆ, ಆಪ್ಷನ್ ಡಿ ವರ್ಷಕ್ಕೆ ಎರಡು ಬಾರಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ವರ್ಷಕ್ಕೊಮ್ಮೆ. ಯುನೈಟೆಡ್ ನೇಷನ್ ಜನರಲ್ ಅಸೆಂಬ್ಲಿ ನಿಯಮಿತವಾಗಿ ವರ್ಷಕ್ಕೊಮ್ಮೆ ಸಭೆ ಸೇರುತ್ತದೆ. ಪ್ರಶ್ನೆ ಸಂಖ್ಯೆ ಹನ್ನೆರಡು. ಕಿಮೋನೋ ಎಂಬುದು ಏಷ್ಯನ್ ಯಾವ ದೇಶದ ಉಡುಗೆ ಶೈಲಿಯಾಗಿದೆ? Option A Laos, option B China, option C Japan, option D Korea.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಜಪಾನ್. ಕಿಮೋನೋ ಎಂಬುದು ಏಷ್ಯಾದ ಜಪಾನ್ ದೇಶದ ಉಡುಗೆಯ ಶೈಲಿಯಾಗಿದೆ. ಪ್ರಶ್ನೆ ಸಂಖ್ಯೆ ಹದಿಮೂರು. ರಾಂಡ್ ಯಾವ ದೇಶದ ಕರೆನ್ಸಿಯಾಗಿದೆ? Option A Romania, option B Dakshina Africa, option C Iran, option D Namibia. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ದಕ್ಷಿಣ ಆಫ್ರಿಕಾ. ರಾಂಡ್ ಎಂಬುದು ದಕ್ಷಿಣ ಆಫ್ರಿಕಾ ದೇಶದ ಕರೆನ್ಸಿಯಾಗಿದೆ. ಪ್ರಶ್ನೆ ಸಂಖ್ಯೆ ಹದಿನಾಲ್ಕು. ಭೂಮಿಯ ದಿನವನ್ನು ಯಾವ ದಿನದಂದು ಆಚರಿಸಲಾಗುತ್ತದೆ? ಆಪ್ಷನ್ ಎ ಸೆಪ್ಟೆಂಬರ್ ಹದಿನೇಳು, ಆಪ್ಷನ್ ಬಿ ಫೆಬ್ರವರಿ ಹದಿನಾರು, ಆಪ್ಷನ್ ಸಿ ಏಪ್ರಿಲ್ ನಾಲ್ಕು, ಆಪ್ಷನ್ ಡಿ ಏಪ್ರಿಲ್ ಇಪ್ಪತ್ತೆರಡು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಏಪ್ರಿಲ್ ಇಪ್ಪತ್ತೆರಡು. ಭೂಮಿಯ ದಿನವನ್ನು ಏಪ್ರಿಲ್ ಇಪ್ಪತ್ತೆರಡರಂದು ಆಚರಿಸಲಾಗುತ್ತದೆ. ಪ್ರಶ್ನೆ ಸಂಖ್ಯೆ ಹದಿನೈದು. ಕ್ರೋನ್ ಯಾವ ದೇಶದ ಕರೆನ್ಸಿಯಾಗಿದೆ? Option A Finland, option B Greece, option C Denmark, option D Hungary. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಡೆನ್ಮಾರ್ಕ್. ಕ್ರೋನ್ ಡೆನ್ಮಾರ್ಕ್ ದೇಶದ ಕರೆನ್ಸಿಯಾಗಿದೆ. ಪ್ರಶ್ನೆ ಸಂಖ್ಯೆ ಹದಿನಾರು. ಯುರೋಪಿಯನ್ ಪಾರ್ಲಿಮೆಂಟ್ನ ಪ್ರಧಾನ ಕಚೇರಿಯು ಎಲ್ಲಿ ನೆಲೆಗೊಂಡಿದೆ? Option A Paris, option B Brussels, option C Copenhagen, option D London. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಬ್ರಸೆಲ್ಸ್. ಯುರೋಪಿಯನ್ ಪಾರ್ಲಿಮೆಂಟ್ನ ಪ್ರಧಾನ ಕಚೇರಿಯು ಬ್ರಸೆಲ್ಸ್ನಲ್ಲಿ ನೆಲೆಗೊಂಡಿದೆ. ಪ್ರಶ್ನೆ ಸಂಖ್ಯೆ ಹದಿನೇಳು. ಯಾವ ನಗರವನ್ನು ಪಾಕಿಸ್ತಾನದ ಹಣ್ಣಿನ ಉದ್ಯಾನ ಎಂದು ಕರೆಯುತ್ತಾರೆ? Option A Karachi, option B Quetta, option C Lahore, option D Faisalabad. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಕ್ವೆಟ್ಟಾ. ಕ್ವೆಟ್ಟಾ ನಗರವನ್ನು ಪಾಕಿಸ್ತಾನದ ಹಣ್ಣಿನ ಉದ್ಯಾನ ಎಂದು ಕರೆಯಲಾಗುತ್ತದೆ. ಪ್ರಶ್ನೆ ಸಂಖ್ಯೆ ಹದಿನೆಂಟು. ಕೀವ್ ಯಾವ ದೇಶದ ರಾಜಧಾನಿಯಾಗಿದೆ? Option A Romania, option B Turkey, option C Kazakhstan, option D Ukraine. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಉಕ್ರೇನ್. ಕೀವ್ ಉಕ್ರೇನ್ ದೇಶದ ರಾಜಧಾನಿಯಾಗಿದೆ.